ಎಲ್ರಿಗೂ ನಮಸ್ಕಾರ. ನಾನು ಹರಿಪಾರಾಕ್, ಸಿನಿಮಾ ಪತ್ರಕರ್ತ. ನನಗೆ ಚೇತನ್ ಫೇಸ್ಬುಕ್ಕಲ್ಲಿ ಪರಿಚಯ. ಅದಾದ ನಂತರ ಜಗದೀಶ್ ಸರ್ ಕಡೆಯಿಂದ ಇನ್ನೂ ಸ್ವಲ್ಪ ಜಾಸ್ತಿ ಆತ್ಮೀಯ. ಒಬ್ಬ ಪತ್ರಕರ್ತ ಆಗಿ ನನಗೆ ಅಂದರೆ ಸಿನಿಮಾ ರಂಗದಲ್ಲಿ ತುಂಬ ಜನ ಅಸೋಸಿಯೇಟ್ ಡೈರೆಕ್ಟರ್ಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಇರ್ತಾರೆ. ಅವರೆಲ್ಲರಿಗೂ ಡೈರೆಕ್ಟರ್ ಆಗಬೇಕಂತ ಆಸೆ ಇರುತ್ತೆ. ಅಂಥವ್ರ ಪರಿಚಯ ಒಡನಾಟ ನಮಗೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ತುಂಬ ಜನ ಕರೀತಾರೆ, ನಮ್ದೊಂದು ಸಿನಿಮಾ ಇದೆ ನೋಡ್ತೀರಾ ಅಂತ, ನೋಡಿ ಪ್ಲೀಸ್ ಅಂತ. ಹಾಗೇನೆ ಚೇತನ್ ಅವರು ಕರೆದ್ರು. ನಾನು ನಿಜ ಹೇಳ್ತೀನಿ, ಸಿನಿಮಾ ನೋಡೋಕೆ ಮುಂಚೆ ನನಗಿದ್ದ ಒಪಿನಿಯನ್ಗೂ ಮತ್ತು SRV ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ದಾದ್ಮೇಲೆ ಇದ್ದ ನನ್ನ ಒಪಿನಿಯನ್ಗೂ ತುಂಬ ಅಂದರೆ ತುಂಬಾನೇ ವ್ಯತ್ಯಾಸ ಇತ್ತು. ಯಾಕಂದರೆ ತಪ್ಪು ನಮ್ದೂ ಅಲ್ಲ, ಯಾಕಂದರೆ ಅಷ್ಟೊಂದು ಸಿನಿಮಾಗಳು ಬರ್ತಿದ್ದಾವೆ, ಎಲ್ಲರೂ ಕರೀತಾರೆ ಬನ್ನಿ ನೋಡಿ ಅಂತಾರೆ. ಎಲ್ಲವನ್ನು ನೋಡೋಕೆ ಆಗೋದು ಇಲ್ಲ. ಕೆಲವೊಂದು ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮಗೆ, ನೋಡೋಕೆ ಮುಂಚೆನೇ ಗೊತ್ತಾಗುತ್ತೆ ಇದು ಅಷ್ಟೊಂದು ಚೆನ್ನಾಗಿರ್ಲಿಕ್ಕಿಲ್ಲ ಅಂತ. ಬಟ್ ನನಗೆ ಅಷ್ಟು ನಿರೀಕ್ಷೆ ಇರಲಿಲ್ಲ ಅಂದ್ರೂ ಸಿನಿಮಾ ನೋಡಿದ್ಮೇಲೆ ನನ್ನ ಮನಸ್ಥಿತಿ ಬದಲಾಗೋ ಥರ ಮಾಡಿದ ಚೇತನ್ ಅವ್ರಿಗೆ ಒಂದು ಕಂಗ್ರಾಟ್ಸ್. ಭವಿಷ್ಯದ ಒಳ್ಳೆಯ ನಿರ್ದೇಶಕ ಆಗೋ ಎಲ್ಲ ಲಕ್ಷಣಗಳು ಈ ಹುಡುಗನಲ್ಲಿದೆ. ನನಗೆ ಮೊದಲು ನೋಡಿದಾಗಲೇ ಅನ್ಸುತ್ತೆ, ನಾನು ಜಗದೀಶ್ ಸರ್ ಹತ್ರನೂ ಮಾತಾಡಿದೆ, ಇಷ್ಟು ಬಜೆಟ್ ಇಟ್ಕೊಂಡೆ ಈ ಥರ ಸಿನಿಮಾ ಮಾಡಿದಲ್ಲ, ಈ ಹುಡುಗನಿಗೆ ಒಳ್ಳೆ ಬಜೆಟ್ ಸಿಕ್ಕರೆ ಇನ್ನೆಂಥ ಸಿನಿಮಾ ಮಾಡ್ಬೋದು ಅಂತ ಅನಿಸ್ತು. ನಾನು ಸುಮ್ಮನೆ ಹೊಗಳ್ಬೇಕಂತ ಕೂತಿಲ್ಲ. ನನ್ನ ಬಗ್ಗೆ ನನ್ನ ರಿವ್ಯೂ ಮಾಡೋನು, ತುಂಬ ಸಿನಿಮಾಗಳು ರಿವ್ಯೂ ಮಾಡಿದ್ದೀನಿ. ನಾನು ಮಾಡೋದು ಸ್ವಲ್ಪ ಕ್ರಿಟಿಕಲ್ ಆಗೇನೆ. ಬಟ್ ಆದರೆ ಹೊಸಬರು ಸಿನಿಮಾ ಅಂದರೆ ಅದೇನೋ ನನಗೆ ಒಂಥರ ಪ್ರೀತಿ. ಬಟ್ ಹಂಗಂತ ಜನಗಳಿಗೂ ಮೋಸ ಮಾಡೋಕ್ಕಾಗಲ್ಲ. ನಿಮ್ಮ ಹತ್ರ ಬಂದ ಸುಳ್ಳು ಸುಳ್ಳೆ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾಳೆ ನೀವು ನನ್ನ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಕೇಳ್ಬೋದು ಅದು ರಿಲೀಸ್ ಆದಮೇಲೆ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೆಂಗೆ ಹೇಳಿದೆ ಅಂತ. ಬಟ್ ಈ ಸಿನಿಮಾ ಬಗ್ಗೆ ನಾನು ನೋಡಿದ್ದೀನಿ ಮತ್ತು ಇದು ಚೆನ್ನಾಗಿದೆ ಅಂತ ಹೇಳೋಕ್ಕೆ ನನಗೆ ಯಾವ ಹೆಸಿಟೇಷನ್ ಕೂಡ ಇಲ್ಲ. ಬಟ್ ಆದರೆ ಚೇತನ್ ಅವರಂಥ ಪ್ರತಿಭೆಗಳಿಗೆ ಸ್ವಲ್ಪ ಜಾಸ್ತಿ ಮನ್ನಣೆ ಸಿಗಲಿ, ಸ್ವಲ್ಪ ದೊಡ್ಡವರ ಗಮನ ಅವ್ರ ಮೇಲೆ ಬೀಳಲಿ, ಕಣ್ಣು, ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ನಿರ್ದೇಶಕರಾಗಲಿ ಅಂತ ಅನ್ನೋದು ನನ್ನ ಹಾರೈಕೆ. ಈಗ ಜಗದೀಶ್ ಅವರು ಒಂದು ಮಾತು ಹೇಳಿದ್ರು, A ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಈ ಸಿನಿಮಾಗೆ ಅಂತ. ನನಗೆ ಅದು ಗೊತ್ತಿರಲಿಲ್ಲ, ನೋಡ್ತಾ ನಾನು ಅಬ್ಸರ್ವ್ ಮಾಡಿಲ್ಲ ಸಿನಿಮಾ ನೋಡುವಾಗ. ಅವಾಗಿನ್ನೂ ಸೆನ್ಸರ್ ಆಗಿರಲಿಲ್ಲ ಅನ್ಸುತ್ತೆ ನಮಗೆ ತೋರಿಸುವಾಗ, ಆಗಿದ್ದ? ಓಕೆ. ಬಟ್ ಬೇಜಾರಾಯ್ತು ಅಂತಂದ್ರೆ A ಸರ್ಟಿಫಿಕೇಟ್ ಕೊಡುವಂಥದ್ದು ಕೆಟ್ಟ ವಿಷಯ ಅಥವಾ ನೆಗೆಟಿವ್ ವಿಷಯ ಈ ಸಿನಿಮಾದಲ್ಲಿ ಖಂಡಿತ ನನ್ನ ನಂಬಿ ಏನೂ ಇಲ್ಲ. ಒಂದು ವೇಶ್ಯಾವಾಟಿಕೆ ಇದೆ, ಅದನ್ನು ಎಷ್ಟು ಸೆನ್ಸಿಬಲ್ ಆಗಿ ತೋರಿಸ್ಬೋದು ಅಷ್ಟು ಸೆನ್ಸಿಬಲ್ ಆಗಿ ತೋರಿಸಿದ್ದಾರೆ ಚೇತನ್ ಅವರು. ಇನ್ನು ಉಳಿದಿದ್ದು ಈ ಸ್ಲಮ್ ಅಲ್ಲಿ ಹುಡುಗರು ಏನೋ ಕೆಟ್ಟ ಬೀಡಿ ಸೇದೋದು, ಸಿಗರೇಟ್ ಸೇದೋದು ಇಂಥವೆಲ್ಲ ಇರುತ್ತೆ. ಒಂದ್ ಕಡೆ ಒಂದು ಗಾಂಜಾ ಹೊಡಿತಾರೆ ಅನ್ನೋ ಥರದ್ದಿದೆ. ಅದು ಬಿಟ್ಟರೆ ಯಾರಿಗೇ ಆಗಲಿ ಯಾವುದೇ ವರ್ಗದ ಪ್ರೇಕ್ಷಕರಿಗೆ ಮುಜುಗರ ಆಗುವಂಥ ಯಾವ ಸನ್ನಿವೇಶಗಳು, ಯಾಕಂದ್ರೆ ನಿನ್ನೆ ರಿಲೀಸ್ ಆಗಿದ್ದ bheema ಸಿನಿಮಾ ಕೂಡ ನೋಡಿದ್ದೀನಿ ನಾನು, ಖಂಡಿತ ಮಾಡ್ಬೋದು ಅಂತ ಅನ್ಸುತ್ತೆ ನನಗೆ. ಅದು ಪ್ರೋಸೆಸ್ ಬಗ್ಗೆ ನನ್ನ ಹತ್ರ ಏನೋ ಡಿಸ್ಕಸ್ ಮಾಡಿಲ್ಲ. ಸೊ ಬಟ್ ನನಗೆ I think this film deserves something better than A, definitely.
ಅವ್ರು ಕಾರಣ ಕೊಟ್ಟಾರೆ.
ಕಾರಣಗಳೇನು ಕೊಟ್ಟಿದ್ದಾರೆ ಅದ್ರನ್ನ ಇಟ್ಕೊಂಡು ಮಾತಾಡ್ಬೇಕಾಯ್ತು ನೀವು.
ಅದನ್ನ ಇಟ್ಕೊಂಡು ನೀವು ಹೇಳ್ಬೋದಿತ್ತು. ಈ ಕಿವಿ ಏನಾರ ಟ್ರೈ ಮಾಡ್ಬೋದಾಗಿತ್ತು. ಇಂಥ ಇಷ್ಟು ನಿರೀಕ್ಷೆ ಇರೋ ಸಿನಿಮಾ ನೀವು ಹೇಳಲ್ಲ, ಅಂಥದ್ದಾದ್ರೂ ಪ್ರಯತ್ನ ಮಾಡ್ಬೋದಿತ್ತಲ್ಲ.
ಅಷ್ಟೇ ಸರ್.
ಲ್ಯಾಂಗ್ವೇಜ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಯೂಸ್ ಮಾಡಬೇಕು ಸರ್, ನ್ಯಾಚುರಲ್ ಆಗಿದೆ ಅಂತ. ಅದನ್ನು ನೋಟಿಸ್ ಮಾಡಿ ಅಂದ್ರೆ ಅದನ್ನ ಕಟ್ ಮಾಡೋದು.
ಕಟ್ ಮಾಡು.
ಅದನ್ನು ಕಟ್ ಮಾಡಿದ್ರೆ ಅದು ಬಿಟ್ಟರೆ ಬೇರೆ ಏನು ಕಟ್ ಕೊಡಲಿಲ್ಲ. ಯಾಕಂದ್ರೆ ಬ್ಲೆಡ್ ಶೆಡ್ ಇತ್ತು ಅಷ್ಟೇ. ಜಸ್ಟ್ ಒಂದು ಶೂಟ್ ಮಾಡಿದಾಗ ಒಂದು ಕಟ್ಟಾಗ ಒಂದು ಬ್ಲಡ್ ಆಗುತ್ತೆ. ಅದಿದ್ದಾಗ ಅದನ್ನ ಮರ್ಜ್ ಮಾಡೋ, ಬ್ಲರ್ ಮಾಡೋ.
ಸುಮ್ನೆ ಆರು ಈ ಕಡೆ.
ಅಂಥವೆಲ್ಲ ಇದಾವೆ. ಈಗ ನಾನು ಅದೇ ಎಕ್ಸಾಂಪಲ್ ಕೊಟ್ಟಿದ್ದು ಅಂದ್ರೆ bheema ಸಿನಿಮಾನು ನೋಡಿದೀವಿ, ಎಂತೆಂಥ ಸೀನ್ಸ್ ಇದೆ, ಎಂತೆಂಥ ಡೈಲಾಗ್ಸ್ ಇದೆ. ಅದಕ್ಕೆ ಇದಕ್ಕೆ ನೋಡಿದೆ, ಅದಕ್ಕೂ ಇದಕ್ಕೆ ಅದು ಏ ಇದು ಏ ಅಂದ್ರೆ ಯಾವ ಸ್ವಾಮಿ ಅಂತ ಕೇಳೋಣ ಅನ್ಸುತ್ತೆ. ಯಾಕಂದ್ರೆ ಎರಡು ಸಿನಿಮಾ ನೋಡಿದ್ದೀನಿ ನಾನು.
ಸೆನ್ಸರ್ ಹೋಗಿದ್ದು ಸರ್, ಅವರು ಇಶ್ಯೂ ಆಗಿ ಒಂದು ಸ್ವಲ್ಪ ದಿನ ಸೆನ್ಸಾರ್ ಹೊಂಟೋಗಿತ್ತು.
ಹಾಂ ಹಾಂ
ಅದಾಗಿ ನಮಗೆ ಸೆನ್ಸಾರ್ ಆಗಿದೆ.
ಅವ್ರು ಟೆನ್ಷನ್ ಇದ್ದಾಗ ನೀವು ಹೋಗಿದ್ದೀರಾ ಅನ್ಸುತ್ತೆ.
ತುಂಬಾ ಆದರೆ ಡೆಲ್ಲಿಗೆ ಹೋಗಿ, ಆದರೆ ಡೆಲ್ಲಿಗೆ ಹೋಗಿ ಬಿಡಿ ಬಿಡಿ, ತುಂಬಾ ಕೇಳಿದ್ದೀರ ಅದಕ್ಕೆ.
Okay, next.